ಹ್ಞೂ ಫೋಟೋ ತೆಗಿಲಿಕ್ಕೆ ಆಕ್ಷೇಪ ಇಲ್ಲ, ಚಿತ್ರ ತೆಗಿಲಿಕ್ಕೆ ಆಕ್ಷೇಪ ಇದೆ ಅಂತ.
ಯಾಕೆ ಒಂದು ಪತ್ರಿಕೆ ವ್ಯಂಗ್ಯಚಿತ್ರದ ಹೊರಡಿಸ್ಬಾರ್ದು?
ಹ್ಞೂ ಹ್ಞೂ
ಜವಾಬ್ದಾರಿ ತಗೊಳ್ಳಲ್ಲ ನಮ್ಮ ಕಲಾವಿದರು.
ಹ್ಞೂ ಅದೇ.
ಶಂಕರ್ ಅವ್ರು ಯಾಕೆ ಡೆಲ್ಲಿಲಿ ಕಾರ್ಟೂನ್ ಬುಕ್ ಮಾಡಿದ್ರು?
ಹ್ಞೂ ಹ್ಞೂ
ಹೇಗೆ ಮಾಡಿ ವ್ಯಂಗ್ಯಚಿತ್ರದ ಅಂತ ಅನ್ನೋದು ಏನೂ ಇಲ್ಲ, ಇಚ್ಛಾಶಕ್ತಿ ಇಲ್ಲ, ಮಾಡ್ಬೋದು.
ಹ್ಞೂ ಹಾಂ, ಮಾಡ್ಬೋದಾ? ನೀವು ಪ್ರಯತ್ನ ಪಟ್ಟಿದ್ದೀರಿ.
ಪ್ರಯತ್ನ ಪಟ್ಟವರೆಲ್ಲ ಮೇಲ್ವಿಚಾರಣೆ ವಹಿಸ್ಕೊಂಡ್ರೆ ಕಲಾವಿದರು ಅವ್ರ ಸಹಾಯ.
ಹ್ಞೂ ಓಕೆ, ಇದು ನಿಮ್ಮ ಉಳಿದ ಕಾದಂಬರಿಗಳ ಮುಖಪುಟಗಳು. ತಿರುಗುಬಾಣ, ತಾರಾಸು, ಇದು ಇದು ಆಮೇಲೆ ನಿಮ್ಮ
ಅದಷ್ಟೇ ಇಲ್ಲ, ಇದೊಂದು ಹಿಂಗೆ ತಗೊಳ್ಳಿ,
ಅಮನ್ ಬ್ರಹ್ಮಾಸ್ತ್ರ. ಹಾಂ, ಓಕೆ.
ಕನ್ನಡಪ್ರಭ, ಇದೊಂದು ಇನ್ವಿಟೇಷನ್,
ಕನ್ನಡ ಪ್ರಭ. ಹಾಂ, ನೋಟೇಶನ್.
ಇದು ಕಳಿಸಿದ್ದೀನಿ ನಿಮ್ಗೆ.
ಹಾಂ, ಕಳಿಸಿ. ಕೆ ಭಾರತಿಗೆ.
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು
ಹಾಂ
ಸರ್ಟಿಫಿಕೇಟ್ ಹೇಳಿನಲ್ಲ, ಇದೆಲ್ಲ ಕಳಿಸಿದ್ದೀನಿ.
ಹಾಂ, ಇದು
ಆರ್ಕಿಯಾಲಜಿ ಇದು ಸರ್ಟಿಫಿಕೇಟ್.
ಆರ್ಕಿಯಾಲಜಿ. ಹಾಂ, ತೆಗೆಯುವ ತೆಗೆಯುವ.
ಎಷ್ಟು ಚುರುಕಿದ ಸೂಕ್ಷ್ಮ.
ಹ್ಞೂ ಒಂದು ನಿಮಿಷ.
ಕಮಲೇಶ್ ಅವ್ರ ಕೈಯಲ್ಲಿ ಬರ್ದಿರೋದು.
ಹಾಂ ಹಾಂ, ಓಕೆ ಓಕೆ.
ಚಿತ್ರಕಲಾ ಪರಿಷತ್ತು ಇದು,
ಹ್ಞೂ
MTV Achar ಸ್ಕೂಲ್ದು.
First class.
ಇದು ಅವ್ರದ್ದೇ. ಧರ್ಮಸ್ಥಳ ಭಾಳ ಇಂಪಾರ್ಟೆಂಟ್ ಇದು.
ಹ್ಞೂ ಹಾಂ
ಅವರು ಅವ್ರ ತಂದೆ ಹೆಸರಲ್ಲಿ ಒಂದು ಕ್ಯಾಂಪ್ ಮಾಡಿ ಕರೆಸಿದ್ರು ನಮ್ಮನ್ನೆಲ್ಲ.
ಹ್ಞೂ ಹ್ಞೂ
ಮೈಸೂರು ದಸರಾ,
ಹ್ಞೂ
ಶೃಂಗೇರಿ ಜೆ ಸನ್ಮಾನ ಮಾಡಿದರು.
ಹಾಂ ಹ್ಞೂ
ಅದು ಇದು ತಮಿಳ್ನಾಡು ಅಕಾಡೆಮಿದು ಊಟಿನಲ್ಲಿ, ಊಟಿದು ಎಲ್ಲ ಇದೆ ಪೇಂಟಿಂಗ್, ಒಂದೊಂದು ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಅಲ್ಲಿ ಕ್ಯಾಂಪ್ ಮಾಡಿದ್ರು, ಅವಾಗ ಬಂದಿದ್ದು. ಕನ್ನಡ ಸಾಹಿತ್ಯ ಪರಿಷತ್ತು, ಜಿ ನಾರಾಯಣ್ಣು ಅವಾಗ ಅಧ್ಯಕ್ಷರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ದೆಹಲೀಲಿ GP Rajaratnam ಸಮ್ಮೇಳನ ಅಧ್ಯಕ್ಷರು, ಅವಾಗ ಪ್ರೈಸ್ ಬಂದಿತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಇದು ಚಿತ್ರಕಲಾ ಪರಿಷತ್ತಿದ್ದು ಮೈಸೂರು ದಸರಾ.
ಹ್ಞೂ ಹ್ಞೂ
ಇದು National Academy research grant award.
ಹ್ಞೂ ಹ್ಞೂ ಓಕೆ.
ಒಂದು ವರ್ಷ ವರ್ಕ್ ಮಾಡೋಕ್ಕೆ ನಮಗೆ ಅವಾರ್ಡ್ ಅಮೌಂಟ್ ಕೊಟ್ಟಿದ್ದು.
ಹ್ಞೂ
ಇವಾಗ ಅದು 40,000 ಏನೋ, ಅವಾಗ 1,000 ಆಯಿತು.
ಹಾಂ ಹಾಂ
ಮೌಲ್ಯ ಹೆಂಗಾಗತ್ತೆ ನೋಡಿ.
ಹ್ಞೂ. ಈಗ ನಿಮ್ಮ ರಸ್ತೆ ಬದಿಯಲ್ಲಿ ಅಥವಾ ಕಲಾಕೃತಿಯನ್ನು ಚಿತ್ರ ಬರೆಯುವಾಗ ನಿಮ್ಮ ಮಾಡಿದರೆ ಆಕ್ಷೇಪ ಮಾಡ್ತಾರೆ ಅಂತ ಹೇಳ್ತಾರೆ.
ಏನು
ಈಗ ದೊಡ್ಡ ದೊಡ್ಡ ಸ್ಕೆಚ್ ಮಾಡಿದರೆ ನಿಮ್ಮ ಹಳೆಬೀಡು ಇದರಲ್ಲೆಲ್ಲ ಅದು ಯಾಕೆ ಪರ್ಮಿಷನ್ ಅವಶ್ಯಕತೆ ಯಾಕೆ ಅದು?
ಅಂದರೆ ಪರ್ಮಿಷನ್ ತಗೋಬೇಕು. ಹಿಂದೆಲ್ಲ ಇರಲಿಲ್ಲ, ಆದರೆ ಹಿಂದೆ ಅದು ಸಿನಿಮಾ ಗಿನ್ಮಾ ತೊಗೊಳ್ಬೇಕಾದ್ರೆ ಅವರೆಲ್ಲ ಪರ್ಮಿಷನ್ ತೊಗೋಬೇಕು.
ಹಾಂ ಹಾಂ
ಔಟ್ ಆಗತ್ತಲ್ಲ, ಅದು ದೇಶದ ಆಸ್ತಿ ಅಲ್ವಾ.
ಹಾಂ.
ನಾಳೆ ಅದ್ರದ್ದು ವಿಚಾರ ಬೇರೆ ಇದಾಗ ಆಮೇಲೆ ಯಾಕೆ ಬಂದಿರ್ತಾರೆ, ಯಾಕೆ ತೆಗಿತಾರೆ ಅನ್ನೋದು ಗೊತ್ತಾಗಲ್ಲ.
ಫೋಟೋ ತೆಗೆಯುವಾಗ ಪರ್ಮಿಷನ್ ಬೇಡ, ಚಿತ್ರ ಹಾಂ ಹಾಂ, ಅದಕ್ಕೋಸ್ಕರ.
ಅದಕ್ಕೋಸ್ಕರ ಸ್ಕೆಚ್ ಮಾಡಿ ಎಲ್ಲೋ ಇನ್ಫಾರ್ಮೇಷನ್ ಕೊಡ್ಬೋದು ಪಾಕಿಸ್ತಾನಕ್ಕೆ.
ಹಾಂ, ಸೆಕ್ಯೂರಿಟಿ. ಹ್ಞೂ ಹ್ಞೂ ಹ್ಞೂ. ಫೋಟೋ ತೆಗಿಲಿಕ್ಕೆ ಆಕ್ಷೇಪ ಇಲ್ಲ, ಚಿತ್ರ ತೆಗಿಲಿಕ್ಕೆ ಆಕ್ಷೇಪ ಇದೆ ಅಂತ ಹೇಳ್ತಾರೆ, ಯಾಕೆ ಅಂತ.
ಹೌದೌದು, ಅಲ್ಲ ಪರ್ಮಿಷನ್ ತಗೊಳ್ಳಿ ಕಾಲೇಜ್ ಖರ್ಚಿನ ಮೇಲೆ.
ಹ್ಞೂ ಹ್ಞೂ
All India Art Society Amritsar,
ಹ್ಞೂ ಹ್ಞೂ ಹ್ಞೂ.
ಇದು ಯಾವುದು ಕರ್ನಾಟಕ ಕಾರ್ಟೂನ್ ಅಸೋಸಿಯೇಷನಲ್ಲೂ ಪ್ರೈಸ್ ಬಂದಿದೆ, ರಂಗ ಅವ್ರು ಕೊಟ್ಟಿರೋದು.
ಕಾರ್ಟೂನ್. ಹ್ಞೂ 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 ಹ್ಞೂ. ಕಾರ್ಟೂನ್ ರಂಗ.
ಇದು ಇದ್ರದ್ದು ಕಲ್ಕಟ್ಟಾದ್ದು
ನಿಮ್ಮ ಚಿತ್ರಕಲೆ ವಿದೇಶಕ್ಕೆ ಹೋಗಿದೆ ಇಲ್ಲ?
ತೊಗೊಂಡೋಗಿದ್ದಾರೆ, ಇಟಲಿಯವರೇ ಮಾಡಿಸ್ಕೊಂಡು ಹೋಗಿದ್ದಾರೆ ಮೊನ್ನೆ.
ಹ್ಞೂ ಹಾಂ, ಅದೇ ಇಲ್ಲೇ ಇದರಲ್ಲ.
ಅಂದರೆ ಜನ ತೊಗೊಂಡೋಗಿ, ನಾವು ಅಲ್ಲಿಗೆಲ್ಲ ಕಳ್ಸೋಕೆ ಹೋಗೇ ಇಲ್ಲ, ಅದು ಇಲ್ಲಿದೆಲ್ಲ ಅರ್ಥವೇ ಆಗಲ್ಲ ಅವ್ರಿಗೆ.
ಹಾಂ ಹಾಂ
Indian Academy of Fine Art Amritsar,
ಹಾಂ
ಇದು ತೋರ್ಸೋಕ್ಕೂ ನಾನು ಇಂಪಾರ್ಟೆಂಟ್ ಇಟ್ಕೊಂಡಿದ್ದೀನಿ.
ಹ್ಞೂ
ಇದು ನಮ್ಮ ಪದ್ಮನಾಭ ಲಾಸ್ಟ್ ಫಂಕ್ಷನ್
ಹಾಂ
ಎಲ್ಲಿ ಹುಬ್ಬಳ್ಳಿ.
ಹ್ಞೂ
ಮೊನ್ನೆ ಗ್ರೂಪಿಗೆ ಹಾಕಿದೆ, ಯಾರು ಗಮನಿಸಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬ್ಯಾಡ್ಲೆ ಇದನ್ನು ನೋಡ್ತಾರೆ. ಏನು ಹೇಳಿ
ನಿಮ್ಮ ಪ್ರಕಾರ ಈ ವ್ಯಂಗ್ಯಚಿತ್ರದ ಭವಿಷ್ಯ ಏನು ಅಂತ?
ವ್ಯಂಗ್ಯಚಿತ್ರದ್ದು
ಭವಿಷ್ಯ, ವ್ಯಂಗ್ಯಚಿತ್ರಗಾರರ ಭವಿಷ್ಯ ಅಥವಾ ವ್ಯಂಗ್ಯಚಿತ್ರದ ಭವಿಷ್ಯ?
ನನಗೆ ಅರ್ಥ ಆಗಲಿಲ್ಲ.
ಅಲ್ಲ, ವ್ಯಂಗ್ಯಚಿತ್ರಗಳಿಗೆ ಭವಿಷ್ಯ ಇದೆಯಾ? ಪತ್ರಿಕೆಗಳು ಹಾಕ್ತಾ ಇಲ್ಲ ಅಂತ ಹೇಳ್ತಾರೆ ಆಕ್ಷೇಪ. ಮುಂದೆ ವ್ಯಂಗ್ಯಚಿತ್ರಗಳು.
ಅದಕ್ಕೆ ಕಾರಣ ಏನು ಅಂದರೆ ವ್ಯಂಗ್ಯಚಿತ್ರದ ಭವಿಷ್ಯ ಇದೆ.
ಹ್ಞೂ ಹ್ಞೂ
ಅದೇ ಪತ್ರಿಕೆನ ಯಾಕೆ ನಂಬ್ಕೊಂಡ್ರು? ಇವರೇ ಯಾಕೆ ಒಂದು ಪತ್ರಿಕೆ ವ್ಯಂಗ್ಯಚಿತ್ರದ ಹೊರಡಿಸ್ಬಾರ್ದು?
ಹ್ಞೂ ಹ್ಞೂ
ಜವಾಬ್ದಾರಿ ತಗೊಳ್ಳಲ್ಲ ನಮ್ಮ ಕಲಾವಿದರು.
ಹ್ಞೂ. ಅದೇ.
ಶಂಕರ್ ಅವ್ರು ಯಾಕೆ ಡೆಲ್ಲಿಲಿ ಕಾರ್ಟೂನ್ ಬುಕ್ ಮಾಡಿದ್ರು, ಹೇಗೆ ಮಾಡಿರೋರು?
ಹ್ಞೂ, ಹಾಗೆ ಮಾಡಬೇಕು.
ಇವರೆಲ್ಲ ಏನಂದ್ರೆ ಬೇರೆ ಬುಕ್ಕಿಗೆ ಚಿತ್ರ ಬರೀತಾರೆ ಹೊರತು ನಾವು ಒಂದು ಈ ಥರನ ಅನ್ನೋ ಸಂಕಲ್ಪ ಬೇಕು.
ಹ್ಞೂ, ಉದ್ದಿಮೆದಾರರಾಗೋದಿಲ್ಲ.
ಈ ಚಿತ್ರಕಲಾ ಪರಿಷತ್ ಹೆಂಗೆ ಕಟ್ಟಿರೋ ಕಾರ್ಟೂನಿಸ್ಟ್ಗಳು ಸೇರಿ ಆ ಥರ ಎಲ್ಲ ಬಂದು ಯಾವನಾದ್ರು ಮಾಡ್ಬೇಕು.
ಹ್ಞೂ ಹ್ಞೂ
ಆ ಥರ ದೊಡ್ಡ ದೊಡ್ಡದಾಗಲ್ಲ, ಸ್ವಲ್ಪ ಸಣ್ಣದಾರು ಇದ್ದಿದ್ದಲ್ಲಿ ನರೇಂದ್ರ ಅವ್ರು ಮಾಡಿ.
ಹ್ಞೂ ಹ್ಞೂ. ನರೇಂದ್ರ ಅವರು ಕಟ್ಟಿದ್ದಾರೆ. ಹಾಂ.
ಆದರೆ ನರೇಂದ್ರ ಅವ್ರದ್ದು ಅವ್ರ ಕೇಣಿ ಅವ್ರದ್ದು ಅದ್ರದ್ದು ವ್ಯವಹಾರಗಳು ಬೇರೆ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಅದು ಅವ್ರಿರೋವರೆಗೆ ಆಗತ್ತೆ.
ಹ್ಞೂ
ವ್ಯಂಗ್ಯಚಿತ್ರದ್ದು ಅಂತ ಅನ್ನೋದು ಏನೂ ಇಲ್ಲ.
ಹ್ಞೂ. ವ್ಯಂಗ್ಯಚಿತ್ರಕಾರರ ಅಕಾಡೆಮಿ ಮಾಡಬೇಕು ಅಂತ ಇದೆ.
ಆದರೆ ಜನ ಕಡಿಮೆ ಇದ್ದಾರೆ ನಮ್ಮೂರು,
ಹ್ಞೂ. ಅಲ್ಲ, ಅಲ್ಪಸಂಖ್ಯಾತರಿಗೆ ಬೇಕಾಗಿರೋದಲ್ವ?
ಬೇಕಾಗಿಲ್ಲ ಅದು. ಸರ್ಕಾರದಲ್ಲಿ ನಾವು
ಇದಕ್ಕೆ ಪ್ರಯತ್ನಗಳು ನಡೆದಿದೆ.
ಮನವಿ ಸಲ್ಲಿಸಿ ಎಲ್ಲ ಕೇಳಿದ್ವಿ, ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ, ಮಾಡ್ಬೋದು,
ಹಾಂ, ಕೇಳಿದ್ದೀರಿ ನೀವು. ಹಾಂ, ಮಾಡ್ಬೋದಾ? ನೀವು ಪ್ರಯತ್ನ ಪಟ್ಟಿದ್ದೀರಿ.
ಪ್ರಯತ್ನ ಪಟ್ಟಿದ್ವಿ.
ಹಾಂ
ಅದು ಲಲಿತಕಲಾ ಅಕಾಡೆಮಿಲಿ ಒಬ್ಬ ವ್ಯಂಗ್ಯಚಿತ್ರಕಾರ ಮೆಂಬರ್ ಮಾಡೇ ಬಿಟ್ರು.
ಹಾಂ, ಹಾಗೆ ಅದನ್ನು ತಣಿಸಿದ್ರು ಅದೆಲ್ಲ.
ಹೌದು, ಅಲ್ಲಿಂದ ನಮಗೆ ಎನ್ಕರೇಜ್ ಸಿಗ್ತಿರ್ಲಿಲ್ಲ.
ಹಾಂ
ಕಮಲಾಕ್ಷರ ಪೀರಿಯಡಿಂದ ಸಿಗೋಕ್ಕೆ ಶುರುವಾಯಿತು ಅವಾಗ.
ಹ್ಞೂ ಹ್ಞೂ
ಮೊನ್ನೆ ಸಮ್ಮೇಳನ ಮಾಡಿದ್ವಲ್ಲ, ಇವಾಗ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಫೋಟೋಗ್ರಫಿಗೂ ಹಿಂದಿರಲಿಲ್ಲ, ಅದಕ್ಕೂ ಅವಕಾಶ ಸಿಕ್ತು.
ಹಾಂ. ಅಲ್ಲಿ ಪತ್ರಿಕಾ ಅಕಾಡೆಮಿಯಲ್ಲಿ ಸಹ ಇದೆ ಅಂತ, ಅಲ್ಲಿ ಸಹ ವ್ಯಂಗ್ಯಚಿತ್ರಕಾರರ ಬಿ.ವಿ. ರಾಮಮೂರ್ತಿಯವರು ಅಲ್ಲಿ ಆಗಿದ್ರ ಅಂತ ಪತ್ರಿಕಾ ಅಕಾಡೆಮಿಯಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅವಾಗೆಲ್ಲ ಇರಲೇ ಇಲ್ಲ, ಬೇರೆ ಯಾವುದೂ ಇಲ್ಲ.
ಹಾಂ ಹಾಂ
ಸ್ಕಲ್ಪ್ಚರು, ಪೇಂಟಿಂಗ್ ಎರಡೇ.
ಹಾಂ ಹಾಂ. ನಿಮ್ಮ ವ್ಯಂಗ್ಯಚಿತ್ರಕಾರರಿಗೆ ನಿಮ್ಮ ಸಲಹೆ ಏನು ಸಂಘದ ಅಧ್ಯಕ್ಷರಾಗಿ?
ಅಧ್ಯಕ್ಷರಾಗಿ ಇನ್ನೂ ಇದು ಬೆಳಿಬೇಕು, ಮುಂದೆ ಜವಾಬ್ದಾರಿ ತಗೊಂಡು ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು, ಸಾಲಿಡ್ ಇರುವಂಥ ಕೆಲಸಗಳನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಸಾಲಿಡ್ ಅಂದರೆ ಏನು, ಯಾವ ರೀತಿ?
ಸಾಲಿಡ್ ಅಂದರೆ ಈಗ ಚಿತ್ರಕಲಾ ಸಂಸ್ಥೆಗಳನ್ನೆಲ್ಲ ಕಟ್ಟಿದಾರಲ್ಲ, ಬಿಲ್ಡಿಂಗ್ ಮಾಡಿ ಇದು ಮಾಡಿ ಸಂಗ್ರಹಿಸಿಡೋದು, ಈ ಥರದವನ್ನು ಕೂಡ ಮಾಡಬೇಕು ಅವರು.
ಹಾಂ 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 ಹ್ಞೂ, ಮಾಡಬೇಕು. ಈ ಫೇಸ್ಬುಕ್ಕು.
ಇದು ಆದರೆ ಕಲಾವಿದರಿಂದಾನೇ ಮಾಡೋಕ್ಕಾಗಲ್ಲ. ಇದು ರಾಜಕಾರಣಿಗಳು, ಸ್ವಾಮಿಗಳು ಇಂಥವರೆಲ್ಲ ಮೇಲ್ವಿಚಾರಣೆ ವಹಿಸ್ಕೊಂಡ್ರೆ ಕಲಾವಿದರು ಅವ್ರ ಸಹಾಯದಿಂದ ಮಾಡಬೇಕು.
ಹ್ಞೂ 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 ಹ್ಞೂ. ಈಗ ನೀವು ಪುನರಾರಕ್ಕೆ ಆಯ್ಕೆ ಆದರೆ ಏನು ಮಾಡ್ತೀರಿ ಈಗ? ನಾಡ್ದು ವ್ಯಂಗ್ಯಚಿತ್ರಕಾರರ ಸಂಘ 3 ವರ್ಷ ಇದೆ.
ಈಗ ಸ್ವಲ್ಪ ವಯಸ್ಸಿಂದ ಸ್ವಲ್ಪ ಕಷ್ಟ, ಒಪ್ಕೊಳ್ಳೋದೇ ಇಲ್ಲ ನಾನು.
ಹಾಂ ಹೌದಿಲ್ಲ.
ಎಲ್ಲರ ಜೊತೆ ಸೇರ್ಕೊಂಡಿರ್ತೀನಿ.
ಹಾಂ
ಬಹುಕಾಲ ಇರಬಾರ್ದು. 3 ವರ್ಷದ ಸಂಸ್ಥೆ ಅಂದಾಗ ಯಾರೇ ಇರಲಿ 3 ವರ್ಷಕ್ಕೆ ಕಂಟಿನ್ಯೂಸ್ ಆಗಿದ್ದರೆ ಒಂಥರ ಸರ್ವಾಧಿಕಾರ ಥರ ಆಗತ್ತೆ.
ಹಾಂ, ಬರ್ರಿ. ಹಾಂ, ಈಗ ಸತತವಾಗಿ 9, ಈಗ ಸತತವಾಗಿ ಎಷ್ಟು 11 ಹಾಂ ಹಾಂ. ಈಗ ಎಷ್ಟು ವರ್ಷ ಆಯ್ತು ಈಗ?
9, 3 ಪೀರಿಯಡ್ ಆಯಿತು.
9 ವರ್ಷ ಆಯಿತು. ಮೂರು ಟರ್ಮ್ ಆಯಿತು.
ಲಾಸ್ಟ್ ಟೈಮೇ ಬೇಡ ಅಂದಿದ್ದೆ.
ಹಾಂ
ನೆಕ್ಸ್ಟ್ ಬೇರೆಯವ್ರು ನಮಗಿಂತ ಶಕ್ತಿ ಇರೋರು ಇರ್ತಾರೆ, ಓಡಾಡುವಂಥ ಶಕ್ತಿ ಭಾಳ ಇರುತ್ತೆ, ನ್ಯಾಕ್ ಇರುತ್ತೆ, ನಮಗಿಂತ ಫಾಸ್ಟ್ ಇರೋರು ಬರ್ತಾರೆ.
ಹಾಂ, ಹೌದೌದು. ಹಾಂ ಹಾಂ ಹ್ಞೂ, ಹೌದೌದು.
ಏನು ಹೇಳಿ, ಅವರಿಗೆಲ್ಲ ಅವಕಾಶ ಕೊಡಬೇಕು.
ಹ್ಞೂ
ಎಲ್ಲ ನಾನೇ ನಾನೇ ಅಂತ ಹೇಳಲ್ಲ, ಈಗ ಒಬ್ಬರಿಂದ ಯಾವ ಕೆಲಸವೂ ಆಗಲ್ಲ, ಎಲ್ಲ ಮೆಂಬರ್ಗಳ ಸಪೋರ್ಟಿಂದ ಆಗಿರುತ್ತೆ.
ಹ್ಞೂ. ನಿಮ್ಮ ಪ್ರಕಾರ ಹಳೆದ ಹಲವಾರು ವರ್ಷಗಳಿಂದ ತುಂಬ ವ್ಯಂಗ್ಯಚಿತ್ರಕಾರರ ಸಂಘದ ಅಧ್ಯಕ್ಷರಾಗಿದ್ದರು. ಯಾವ ಕಾಲಘಟ್ಟದಲ್ಲಿ ಹೆಚ್ಚು ಕೆಲಸ ನಡೆದಿದೆ ನಿಮ್ಮ ಕಾಲದಲ್ಲಿ?
ನರೇಂದ್ರ ಅವ್ರ ಪೀರಿಯಡ್
ನರೇಂದ್ರ ಅವರು ತುಂಬ ಮಾಡಿದ್ದಾರೆ.
ಸಾಲಿಡ್ ಆಗಿ ಅದಕ್ಕೊಂದು ಬುನಾದಿ ಹಾಕಿಕೊಟ್ಟಿದ್ದೆ ಅವರು.
ಹಾಂ, ಅವರು ಅವರು
RK Lakshman, Abu Abraham ಅವ್ರನ್ನೆಲ್ಲ ಕರೆಸಿದ್ದೆ ನರೇಂದ್ರ ಅವ್ರ ಸಪೋರ್ಟ್.
ಹಾಂ ಹಾಂ ಅವರಿಂದಾಗಿ ನಡೀತಾ ಇದೆ.